Sk News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲಿರುವ ಕೇಂದ್ರ ಸಚಿವರು, ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಣ್ಣನವರಿಗೆ ನಮಸ್ಕರಿಸುತ್ತಾ, ಕೋರ್ ಕಮಿಟಿ ಅಧ್ಯಕ್ಷ ಜಿ ಟಿ ದೇವೇಗೌಡ ಸಾಹೇಬರಿಗೆ ನಮಸ್ಕರಿಸುತ್ತಾ, ಮತ್ತೆ ನಮ್ಮ ಯುವ ಮುಖಂಡರಾದ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ನಮಸ್ಕರಿಸುತ್ತಾ, ಇವತ್ತು ಏನು ನಾವು ಇಲ್ಲಿ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ, ಇದಕ್ಕೆ ಎಲ್ಲ ಕಾರಣ ನೀವು. ನೀವು ಏನು ಗೆಲ್ಸಿ ಕೊಟ್ಟಿದ್ದೀರೋ ಕುಮಾರಣ್ಣನ ಮತ್ತೆ ನನ್ನ ಅಂತ ಏನ್ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನೀವು ಗೆಲ್ಸ್ ಕೊಡ್ಲಿಲ್ಲ ಅಂದಿದ್ರೆ ನಮಗೆ ಬೇರೆ ಕತೆ ಇರ್ತಾ ಇತ್ತು. ಉಳಿಸ್ಕೊಟ್ಟಿದ್ದೀರಾ ಜೆಡಿಎಸ್ ಪಕ್ಷನ. ಆ ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ನೀವು. ನಮಗೆ ನಾವು ಸಾಷ್ಟಾಂಗ ನಮಸ್ಕಾರ ಮಾಡಕ್ ಇಷ್ಟಪಡ್ತೀನಿ ನಾನು. ಸೋಮವಾರ ಅಣ್ಣ ಅವರು ಹೆವಿ ಇಂಡಸ್ಟ್ರೀಸ್ ಮತ್ತೆ ಸ್ಟೀಲ್ ಏನು ಒಂದು ತಗೊಂಡ್ರು, ಕ- ಜವಾಬ್ದಾರಿ ತಗೊಂಡ್ರು. ಆವತ್ತು ಸಾಯಂಕಾಲನೇ ಸೆಕ್ರೆಟರಿ ಅವರು ಬಂದಿದ್ರು. ಸಾಯಂಕಾಲ ಏಳುವರೆ ಎಂಟು ಗಂಟೆಗೆ ಮೀಟಿಂಗ್ ಮಾಡಿ ಆವಾಗಲೇ ಶುರು ಮಾಡಿದ್ರು ಅವರು ಕೆಲಸ. ನಮಗೆ ಕುದುರೆ ಮುಖದ ಏನು ಒಂದು ಇದಿದೆಯೋ ಅದನ್ನ ಶುರು ಮಾಡಿಸ್ಬೇಕು, ಕೋಲಾರ ಕ್ಷೇತ್ರದಲ್ಲಿ ಕೈಗಾರಿಕೆ ಒಂದು ಶುರು ಮಾಡಬೇಕು ಕೆಜಿಎಫ್ ಅಂತ ಏನು ಒಂದು ಒತ್ತಡ ಹಾಕಿದ್ರು. ಆವತ್ತೇ ಪೇಪರ್ ಅಲ್ಲಿ ಏನು ಬಂತೋ ಎಲ್ಲಾ ಜನತೆಗೆ, ಕೋಲಾರ ಕ್ಷೇತ್ರದ ಜನತೆಗೆ ಬಹಳ ಖುಷಿ ಆಯ್ತು. ಮೊದಲನೇ ದಿನನೇ ಕೋಲಾರ ಕ್ಷೇತ್ರ ಇದು ಮಾಡ್ಕೊಂಡಿದ್ದಾರೆ ಮತ್ತೆ ಕರ್ನಾಟಕ ಜನತೆನ. ಬಟ್ ಅವರು ಅಲ್ಲಿ ಒಂದು ಮಾತು ಹೇಳಿದ್ರಲ್ಲಿ, ನಾನು ಬರೀ ಕರ್ನಾಟಕ ಸೀಮಿತವಲ್ಲ, ಇಡೀ ಭಾರತ ದೇಶದಲ್ಲಿ ಎಲ್ಲೆಲ್ಲಿ ಏನೇನು ಇದೆಯೋ ಎಲ್ಲಾನು ನಾನು ಮಾಡಕ್ಕೆ ನಾನು ಸಿದ್ಧವಾಗಿದ್ದೀನಿ, ನಿಮ್ಮ ಸಹಕಾರ ಬೇಕು, ನಾನು ಈ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಕೆಲಸ ಮಾಡಕ್ಕೆ ನಾನು ಸಿದ್ಧವಾಗಿದ್ದೀನಿ ಅಂತ. ಇಂತಹ ಒಂದು ನಾಯಕನ ನಮ್ಮ ನಮ್ಮ ಜೊತೆ ಇದ್ದಾರೆ ಅಂತ ಅದು ನಮ್ಮ ಅದೃಷ್ಟ. ದಯವಿಟ್ಟು ಏನು ಅಣ್ಣ ಹೇಳ್ತಾ ಇದ್ರು ಆವಾಗ್ಲೇ ದೇವನಹಳ್ಳಿ ಚೆಕ್ ಪೋಸ್ಟ್ ಹತ್ರ, ನಿಮ್ಮ ಜೊತೆ ನಾನು ಇರ್ತೀನಿ, ಐದು ದಿನ ಇಡೀ ದೇಶದಲ್ಲಿ ಸುತ್ತಾಡಿದ್ರೆ ಒಂದು ದಿನ ಮಂಡ್ಯಲ್ಲಿ ಇರ್ತೀನಿ, ಒಂದು ದಿನ ಯಾವ್ದಾದ್ರೂ ಒಂದು ಜಿಲ್ಲೆಯಲ್ಲಿ ಇರ್ತೀನಿ ಅಂತ. ಅದು ಸತ್ಯ ಆಗುತ್ತೆ. ಮತ್ತೆ ಬಲಿಷ್ಠವಾಗಿ ಜೆಡಿಎಸ್ ಪಕ್ಷ ಕಟ್ಟೆ ಕಟ್ತಾರೆ. ನಿಮ್ಮ ನಂಬಿಕೆಯನ್ನು ಅಣ್ಣ ಅಣ್ಣ ಅವರು ಉಳಿಸ್ತಾರೆ. ಅದರ ಜೊತೆ ಏನು ಹತ್ತೊಂಬತ್ತು ಶಾಸಕರಿದ್ದಾರೋ, ಅದ್ರ ಜೊತೆ ಎಕ್ಸ್ ಎಂ ಎಲ್ ಎಗಳಿದ್ದಾರೋ, ನನ್ನ ಜವಾಬ್ದಾರಿನೂ ಜಾಸ್ತಿ ಆಗುತ್ತೆ. ನಿಮ್ಮ ಸೇವೆ ಮಾಡಕ್ಕೆ ನಾವು ಸಿದ್ಧವಾಗಿದ್ದೀವಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.